ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಾ ಅಂದ್ಕೊಂಡು ನೋಡಿರಿ, ನಾನು ಕೂಡ ಆರಾಮಿದ್ದೀನಿ. ಬನ್ನಿ, ಇವತ್ತಿನ ಡೇ, ಇವತ್ತಿನ ಲಾಗು ಯಾವ ರೀತಿ ಹೋಗುತ್ತಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋವನ್ನು ಕೊನೆವರೆಗೆ ಸ್ಕಿಪ್ ಮಾಡದೆ ನೋಡಿರಿ. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಪಕ್ಕದಲ್ಲಿರುವ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ಹಾಗೆ ಆಲ್ ಅಂತ ನೋಟಿಫಿಕೇಷನ್ ಬರುತ್ತೆ, ಕ್ಲಿಕ್ ಮಾಡಿ. ಅಂದರೆ ನಾನು ಹಾಕುವಂಥ ವಿಡಿಯೋಗಳ ನೋಟಿಫಿಕೇಷನ್ ಬರ್ತಾವ್ರಿ ಫ್ರೆಂಡ್ಸ. ನೋಡಿರಿ, ಸಪೋರ್ಟ್ ಮಾಡಿರಿ, ವಿಡಿಯೋಕ್ಕೆ ಒಂದು ಲೈಕ್ ಕೊಡಿರಿ. ಹಾಗೆ ನಿಮ್ಮ ಏನೇ ಅಭಿಪ್ರಾಯಗಳಿದ್ರೂ ಕೂಡ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ್. ಬನ್ನಿ, ಇವತ್ತಿನ ಮಾರ್ನಿಂಗ್ ರೂಟೀನ್ ಸ್ಟಾರ್ಟ್ ಆಗಿದೆ ಫ್ರೆಂಡ್ಸ. ಬೆಳಗ್ಗೆ ಎದ್ದ ಕೂಡಲೇ ರೂಟೀನ್ ಬ್ಯುಸಿ ಇರೋ ಕಾರಣ ನಾನು ಡೈರೆಕ್ಟ್ ವಾಯ್ಸ್ ಕೊಟ್ಟು ಮಾತಾಡ್ಲಿಕ್ಕೆ ಸಾಧ್ಯ ಆಗಲಿಲ್ಲ. ಅದ್ರ ಸಲುವಾಗಿ ನಾನು ನಂತರ ವಾಯ್ಸ್ ಕೊಡ್ತಾ ಇದ್ದೀನಿ ರೀ ಫ್ರೆಂಡ್ಸ. ನೋಡಿರಿ, ಈಗ ನಂದು ಬೆಳಗ್ಗೆ ಕೆಲಸ ಸ್ಟಾರ್ಟ್ ಆಗಿದೆ ಅನ್ಕೋಬೋದು. ಬೆಳಗ್ಗೆ ಬೆಳಗ್ಗೆನ ಅಡುಗೆ ಮಾಡ್ತೀರಾ ಅಂತೆ ಸಾಕಷ್ಟು ಜನಕ್ಕೆ ಗೊತ್ತಿರುತ್ತೆ. ಯಾಕಂದರೆ ಡೈಲಿ ಲಾಗ್ ನೋಡೋರಿಗಂತೂ ಖಂಡಿತವಾಗಿ ಗೊತ್ತಿರುತ್ತೆ. ಬೆಳಗ್ಗೆ ಎದ್ದ ಕೂಡಲೇ ಅಡುಗೆ ಕೆಲಸನೇ ಸ್ಟಾರ್ಟ್ ಫ್ರೆಂಡ್ಸ. ಮೊದಲಿಗೆ ಈಗ ಅಡುಗೆ ಕೆಲಸ ಕೂಡ ಸ್ಟಾರ್ಟ್ ಆಗಿದೆ ನೋಡಿ ಫ್ರೆಂಡ್ಸ. ನಾನು ಈಗ ನೋಡಿರಿ, ಎರಡು ಒಂದೇ ಟೈಮಲ್ಲಿ ಅಂದರೆ ಈ ಕಡೆ ಸಾಂಬಾರ್ಗೆ ಒಗ್ಗರಣೆಗೆ ಇಟ್ಟಿನ್ರಿ, ಆ ಸೈಡು ಹೀರೆಕಾಯಿ ಹುರ್ಕೋತಾ ಇದ್ದೀನಿ ಚಟ್ನಿ ಮಾಡ್ಬೇಕಂತೇಳಿ. ಈ ರೀತಿ ಅದು ನೋಡಿರಿ, ಮಾರ್ನಿಂಗ್ ಕೆಲಸ ತುಂಬಾ ಬಿಝಿ ಇರುತ್ತೆ. ಯಾಕಂದರೆ ಪ್ರತಿಯೊಂದು ಹೆಣ್ಮಕ್ಳಿಗೆ ಕೂಡ ಇದೇ ರೀತಿ ಇರುತ್ತೆ ಅಂತ ಅನ್ಕೋತೀನಿ. ಯಾಕಂದರೆ ಪ್ರತಿಯೊಂದು ಮನೆಯಲ್ಲಿ ನಾನು ಕೂಡ ಸಾಕಷ್ಟು ಮನೆಗಳಲ್ಲಿ ನೋಡೀನಿ. ಅದರಲ್ಲಿ ಹಳ್ಳಿಗಳಲ್ಲಂತೂ ತುಂಬಾ ಬಿಝಿ ಫ್ರೆಂಡ್ಸ. ಹೊಲ್ಕ ಹೊಲಕ್ಕೆ ಹೋಗೋ ಕೆಲಸ ಟೈಮ್ದಾಗ ಒಂದು ಕೆಲಸ ಮಾಡೋಷ್ಟ್ರಾಗ ನಾಲ್ಕು ಕೆಲಸ ಮಾಡಬೇಕಾಗುತ್ತೆ ರೀ. ಆ ರೀತಿ ಫಾಸ್ಟಾಗಿ ಕೆಲಸ ಮಾಡೋದ್ರೆ ನಾವು ಒಕ್ಕಲಿಗರಿಗೆ ನಡೀತದೆ ನೋಡಿ ಫ್ರೆಂಡ್ಸ. ನಮ್ಮದು ಕೂಡ ರೈತರ ಫ್ಯಾಮ್ಲಿ, ನಾವು ಕೂಡ ಅದೇ ರೀತಿ ಮಾಡಿ ರೂಢಿ ಇದೆ ಕೂಡ. ನೋಡಿರಿ, ಈಗ ಹೀರೆಕಾಯಿ ಚಟ್ನಿ ಮಾಡ್ಬೇಕಂತೇಳಿ ಹೀರೆಕಾಯಿನ ಹುರ್ಕೊಂಡಿರಿ ಫ್ರೆಂಡ್ಸ್. ಅದನ್ನು ಕೂಡ ನಾನು ಕಲ್ಗಲ್ದಾಗ ಕುಟ್ಟಿದ್ರಂತೂ ಇನ್ನೂ ಟೇಸ್ಟ್ ಬರ್ತದೆ ರೀ. ಆದ್ರೆ ಕಲ್ಗಲ್ದಾಗ ಕುಟ್ಟಕ್ಕೆ ಟೈಮ್ ಕೂಡ ಇಲ್ಲರಿ. ಆದ್ರೆ ನನಗೆ ಕೆಳಗಡೆ ಕೂತು ಕುಟ್ಲಕ್ಕೂ ಸಾಧ್ಯ ಇಲ್ಲ ಅಂದ್ಕೊಂಡು ನಾನು ಮಿಕ್ಸಿಗೆ ಹಾಕೋತೀನಿ ನೋಡಿರಿ. ಈಗ ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕ್ತಾ ಇದ್ದೀನಿ ಅಂತ ತೋರಿಸ್ತಾ ಇದ್ದೀನಿ ರೀ. ಒಂದಿಷ್ಟು ಪಳಕ್ ಮಾಡ್ಕೊಂಡಿರೋ ಶೇಂಗಾದ ಕಾಳು ಹಾಕೋತಾ ಇದ್ದೀನಿ ರೀ, ಸಿಪ್ಪೆ ತಗೊಂಡಿರೋದು. ಹಾಗೆ ಒಂದು ಐದರಿಂದ ಆರು ಎಸಳು ಬೆಳ್ಳುಳ್ಳಿ, ಒಂದು ಸ್ವಲ್ಪ ಜೀರಿಗೆ. ನಾರ್ಮಲಾಗಿ ಡೈಲಿ ಎಲ್ಲರೂ ಮಾಡ್ತಾ, ಸಾರಿ ಡೈಲಿ ಅಂತಲ್ರಿ, ಎಲ್ಲರೂ ಮನೇಲಿ ಇದೇ ರೀತಿ ಮಾಡ್ತಾ ಇರ್ತಾ ಅನ್ಕೋತೀನಿ. ಒಂದಿಷ್ಟು ಕೊತ್ತಂಬರಿ ಹಾಕಿ ಈ ರೀತಿ ಸ್ವಲ್ಪ ಮಿಕ್ಸಿಗೆ ಹಾಕ್ಕೊಂಡ್ರೆ ಚಟ್ನಿ ಕೂಡ ಅರ್ಜೆಂಟಲ್ಲಿ ಈ ಮಿಕ್ಸಿ ಬಂದಿರೋ ಕಾರಣ ಕೆಲಸ ಕೂಡ ಫಾಸ್ಟೇ, ಹಾಗೆ ಎಲ್ಲ ಜೀವನನೂ ಕೂಡ ಫಾಸ್ಟ್ ಅಂದಂಗೆ ರೀ ಫ್ರೆಂಡ್ಸ್. ಯಾಕಂದ್ರೆ ಎಲ್ಲದನ್ನು ನಾವು ಎಷ್ಟು ಕೆಲಸನ ಫಾಸ್ಟ್ ಮಾಡ್ಬೇಕಂತೆ ಪ್ರತಿಯೊಂದನ್ನು ಯೂಸ್ ಮಾಡ್ತೀರ, ಹಾಗೆ ನಮ್ಮ ಜೀವನ ಕೂಡ ಅದೇ ರೀತಿ ಫಾಸ್ಟಾಗಿ ಹೋಗ್ತಾಯಿದೆ.
ಹಿಂದ್ಕಿನ ಕಾಲದಲ್ಲೆಲ್ಲ ಒಳ್ಳ ಕಲ್ಲು ಈ ರೀತಿ ಯೂಸ್ ಮಾಡ್ತಿದ್ರು ಫ್ರೆಂಡ್ಸ್. ಅವ್ರ ಶರೀರ ಎಷ್ಟು ಗಟ್ಟಿರ್ತು ಹಾಗೆ ಅವರ ಆಹಾರ ಕೂಡ ಅಷ್ಟೇ ಹೆಲ್ದಿಯಾಗಿರ್ತಿತ್ತು, ಪೌಷ್ಟಿಕವಾಗಿರ್ತಿತ್ತು. ಅವರು ಕೂಡ ಅಷ್ಟೇ ಹೆಲ್ದಿಯಾಗಿ ಇರ್ತಿದ್ರು ಫ್ರೆಂಡ್ಸ್. ಆದರೆ ಈಗ ನೋಡ್ಬೇಕ್ರಿ, ಅರ್ಧ ವಯಸ್ಸು ಅರ್ಧ ವಯಸ್ಸಿಗೆ ನಮ್ಮದು ಎಲ್ಲ ಕಮ್ಮಿ ಆಗ್ತಾಯಿದೆ ನೋಡಿರಿ ಫ್ರೆಂಡ್ಸ್. ಈ ರೀತಿ ಚಟ್ನಿ ಕೂಡ ರೆಡಿ ಮಾಡಿಕೊಂಡೆ, ಸಾಂಬಾರು ಕೂಡ ರೆಡಿ ಆಯಿತು ಫ್ರೆಂಡ್ಸ್. ಈಗ ಚಪಾತಿ ಕೂಡ ಹಂಚು ಕೂಡ ಕಾಯಕ್ಕೆ ಇಟ್ಕೊಂಡ್ರಿ, ಯಾಕಂದ್ರೆ ಅರ್ಜೆಂಟ್ ಅರ್ಜೆಂಟಲ್ಲಿ ಇರೋದ್ರಿಂದ ಎಷ್ಟಾಗುತ್ತೆ ಅಷ್ಟು ವಿಡಿಯೋ ಕ್ಲಿಪ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಈಗ ಚಪಾತಿಗೆ ಉಳ್ಳೆಗಳು ಕೂಡ ಮಾಡಿ ಇಟ್ಕೊಂಡೇನಿ ರೀ, ಚಪಾತಿ ಮಾಡ್ಕೋತೀನಿ ರೀ ಫ್ರೆಂಡ್ಸ್. ಈಗ ಇವತ್ತು ಒಂದು ಖುಷಿ ವಿಚಾರನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅನ್ಕೊಂಡೀನಿ ರೀ ಫ್ರೆಂಡ್ಸ್. ಆ ವಿಷಯನ ಈಗ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ ಫ್ರೆಂಡ್ಸ್. ತುಂಬಾ ಖುಷಿ ಆಗ್ತಾಯಿದೆ, ಯಾಕಂದ್ರೆ ನನಗೂ ಕೂಡ ಯೂಟ್ಯೂಬ್ ಕಡೆಯಿಂದ ಈಗ ಮೂರು ಲಕ್ಷ ವ್ಯೂಸು ದಾಟಿದೆ ಫ್ರೆಂಡ್ಸ. ತುಂಬಾ ಖುಷಿ ಆಗ್ತಾಯಿದೆ. ಇದು ಜಾಸ್ತಿ ವೇಟ್ ಮಾಡೋದು ಬೇಡ ಅಂಥೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಕಾಯಿಸಿ ಕಾಯಿಸಿ ಹೇಳೋದಕ್ಕಿಂತ ಟ್ವಿಸ್ಟಲ್ಲಿ ಈ ರೀತಿ ಡೈರೆಕ್ಟ್ ಹೇಳಿದ್ರು ಕೂಡ ನಿಮಗೂ ಕೂಡ ಖುಷಿ ಆಗುತ್ತೆ ಅಂದ್ಕೊಂಡು ನಾನು ಕೂಡ ಈಗ ಹೇಳ್ತಾ ಇದ್ದೀನಿ ರೀ. ಮೂರು ಲಕ್ಷ ವ್ಯೂಸು ಜಾಸ್ತಿ ದಾಟಿದೆ ಫ್ರೆಂಡ್ಸ್. ಹಾಗೆ ಎರಡು ಸಾವಿರದ ನಾಲ್ಕುನೂರು ಸಬ್ಸ್ಕ್ರೈಬರ್ ಆಗಿದೆ. ಹಾಗೆ ವಾಚ್ ಅವರ್ ಕೂಡ ಹನ್ನೊಂದು ಸಾವಿರ ವಾಚ್ ಅವರ್ ಆಗಿದೆ ಫ್ರೆಂಡ್ಸ್. ತುಂಬಾ ಖುಷಿ ಆಗ್ತಾಯಿದೆ ನನಗೂ ಕೂಡ. ಮಾನಿಟೈಸೇಷನ್ ಕೂಡ ಆನ್ ಆಯಿತು, ಹಾಗೆ ಡಾಲರ್ ಕೂಡ ಜಮಾ ಆಗ್ತಾಯಿದೆ. ಇದೆಲ್ಲ ಸಾಧ್ಯ ಆಗಿದ್ದು ನಿಮ್ಮಿಂದ, ಯೂಟ್ಯೂಬ್ ಕಡೆಯಿಂದ ನನಗೂ ಒಂದು ಸಿಹಿ ಸುದ್ದಿ ಬಂದಿದೆ ನೋಡಿ ಫ್ರೆಂಡ್ಸ. ಮೂರು ಲಕ್ಷ ವ್ಯೂಸ್ ಅಂದರೆ ಕಮ್ಮಿ ಏನಲ್ರಿ, ಆದರೂ ಇನ್ನೂ ಕೂಡ ಬೇಕು. ಆ ಸಪೋರ್ಟು ನೀವು ಮಾಡ್ತೀರ ಅನ್ನೋ ಭರವಸೆ ನನಗದರಿ ಫ್ರೆಂಡ್ಸ್. ಅದ್ರ ಸಲುವಾಗಿ ನಾನು ವಿಡಿಯೋನ ಕಂಟಿನ್ಯೂವರ್ಸ್ ಆಗಿ ಹಾಕ್ತಾ ಇರ್ತೀನಿ. ಎಷ್ಟೇ ವ್ಯೂಸ್ ಕಮ್ಮಿ ಬಂದರೂ ಕೂಡ ನನಗೂ ಯಾಕೋ ಒಂದು ರೀತಿ ಮನಸ್ಸಿಗೆ ಬೇಜಾರು ಅನಿಸುತ್ತೆ. ಆದರೂ ಕೂಡ ಇಲ್ಲ, ಇವತ್ತಿಲ್ಲ ನಾಳೆ ನನ್ನ ಶ್ರಮಕ್ಕೆ ಪ್ರತಿಫಲ ಸಿಗ್ತದೆ ಅಂದ್ಕೊಂಡ ಉದ್ದೇಶಕ್ಕಾಗಿ ನಾನು ಕೂಡ ಸತತವಾಗಿ ವಿಡಿಯೋಗಳನ್ನು ಹಾಕ್ತಾ ಇರ್ತೀನಿ ಫ್ರೆಂಡ್ಸ. ನೋಡಿರಿ, ಈಗ ಒಂದಿಷ್ಟು ಬೆಣ್ಣೆನ ನಮ್ಮ ನಾದ್ನಿ ರೀ ಫ್ರೆಂಡ್ಸ, ನಮ್ಮ ನಾದ್ನಿ ಊರ್ಲಿಂದ ನಮ್ಮ ಮಾಮಾರ ಊರಿಗೆ ಹೋಗಿದ್ರಿ. ಬರುವಾಗ ನಮ್ಮ ನಾದ್ನಿ ಒಂದಿಷ್ಟು ಬೆಣ್ಣೆನ ಕಳಿಸ್ಯಾಳ್ರಿ ಫ್ರೆಂಡ್ಸ. ಅದನ್ನೀಗ ತುಪ್ಪ ಮಾಡ್ಕೋಬೇಕು, ಮಾಡ್ಕೋತೀನಿ ರೀ ಫ್ರೆಂಡ್ಸ್. ಈಗ ಬೆಣ್ಣೆ ಕೂಡ ಕ್ಲೀನಾಗಿ ತೊಳ್ಕೊಂಡಾಗಿದೆ. ಈಗ ತುಪ್ಪ ಕೂಡ ಕಾಯಕ್ಕೆ ಇಡ್ತೀನಿ ರೀ ಫ್ರೆಂಡ್ಸ. ಈ ಸುದ್ದಿನ ಅಂದರೆ ಯೂಟ್ಯೂಬ್ ಕಡೆಯಿಂದ ನಾನು ಎಷ್ಟು ವ್ಯೂ ಜನರಿಗೆ ಜನರು ನನ್ನ ವಿಡಿಯೋ ನೋಡ್ಯಾರ ಅನ್ನೋದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೆ ಫ್ರೆಂಡ್ಸ. ಮೂರು ಲಕ್ಷ ಹದಿನೈದು ಸಾವಿರ ಜನ ನನ್ನ ವಿಡಿಯೋನ ಅಂದ್ರೆ ನಾ ಹಾಕುವಂಥ ವಿಡಿಯೋಗಳನ್ನ ನೋಡ್ಯಾರ ಫ್ರೆಂಡ್ಸ, ಸಪೋರ್ಟ್ ಮಾಡ್ಯಾರ. ಅದೇ ರೀತಿ ಸಪೋರ್ಟ್ ಮಾಡಿರಿ, ನೋಡಿದ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಇತ್ತೀಚೆಗಂತೂ ನನ್ನ ಎಲ್ಲ ವಿಡಿಯೋಗಳಿಗೆ ತುಂಬಾ ವ್ಯೂಸ್ ಕಮ್ಮಿ ಆಗ್ತಾಯಿದೆ ಫ್ರೆಂಡ್ಸ. ಪ್ರತಿಯೊಂದು ವಿಡಿಯೋಕ್ಕೂ ಒಂದು ನೂರು ಅಥವಾ ಎರಡು ನೂರು ಆದರೆ ಜಾಸ್ತಿ ಆಗ್ತಾಯಿದೆ ಒಂದು ದಿನಕ್ಕೆ. ಮೊದಲೆಲ್ಲ ನಾನು ವಿಡಿಯೋ ಹಾಕೋದು ಕೂಡಲೇ ನಾಲ್ಕರಿಂದ ನಾಲ್ಕುನೂರು ಐದುನೂರು ಈ ರೀತಿ ವ್ಯೂಸ್ ಆಗ್ತೈತ್ರಿ ಮಾನಿಟೈಸೇಷನ್ ಆನ್ ಆಗೋದಕ್ಕಿಂತ ಮುಂಚೆ. ಆದರೆ ಮಾನಿಟೈಸೇಷನ್ ಆನ್ ಆದ ಕೂಡಲೇ ಕೆಲವೊಂದು ವಿಡಿಯೋಕ್ಕೆ ಆಗ್ಯಾವ್ರಿ, ಇಲ್ಲ ಅಂತಲ್ಲ, ಕೆಲವೊಂದು ವಿಡಿಯೋಕ್ಕೂ ಯಾಕೆ ತುಂಬಾ ಕಮ್ಮಿ ಆಗ್ತಾಯಿದೆ. ಡೈಲಿ ಲಾಗು ಡೈಲಿ ರೂಟೀನ್ ಏನು ಹಾಕ್ತೀನಲ್ರಿ ಫ್ರೆಂಡ್ಸ, ತುಂಬಾ ಕಮ್ಮಿ ಆಗ್ತಾಯಿದೆ. ಯಾಕಂತ ನನಗೂ ಕೂಡ ಅರ್ಥ ಆಗ್ತಾಯಿಲ್ಲ. ಮೊದಲಿನ ಥರ ನೀವು ಕೂಡ ಸಪೋರ್ಟ್ ಮಾಡಿದ್ರೆ ಮೂರು ಲಕ್ಷ ವ್ಯೂಸು ಈಗ ನನ್ನ ಚಾನಲ್ ಮಾನಿಟೈಸೇಷನ್ ಆನ್ ಆದ ಕೂಡಲೇ ಆಗಿತ್ತು ಅಂದ್ರೆ ನಾನು ಇಷ್ಟೊತ್ತಿಗೆ ಪೇಮೆಂಟ್ ಕೂಡ ಆಗ್ತೈತ್ರಿ ಫ್ರೆಂಡ್ಸ್. ಆದರೆ ಅದು ಕಮ್ಮಿ ಆಗ್ತಾಯಿದೆ. ಇಲ್ಲ ಫ್ರೆಂಡ್ಸ್, ನಾನು ಕಮ್ಮಿ ಆಗ್ತಾಯಿಲ್ಲ, ಕಮ್ಮಿ ಆಗ್ತಾಯಿದೆ ಅಂತ ಅಂದ್ಕೊಳ್ಳೋಂಗಿಲ್ಲ, ಗ್ಯಾರಂಟಿ ನಾನು ಕೂಡ ಪೇಮೆಂಟ್ನ ತೊಗೋತೀನಿ ಅನ್ನೋ ಭರವಸೆ ನನಗಿದೆ ಫ್ರೆಂಡ್ಸ.
ನೋಡಿ ಫ್ರೆಂಡ್, ನಾನು ಅರ್ಬಿ ಅಲ್ಲೇ ಬಿಟ್ಟು ಬಂದಿದ್ದ, ಮಮ್ಮಿ ಅರ್ಬಿ ಕೊಟ್ಟಲ್ಲ ನೋಡಿ ಚಂದವಯು.
ಚಂದ ನಿನ್ನ ಡ್ರೆಸ್ ಏನು? ಹಾಂ
ನೋಡಿ ಫ್ರೆಂಡ್, ಈಗ ಈಗನೇ ಮಾಡಿಸ್ಬಿಡ ಆಗ್ಯಾರಿ ಅದು ಹೇಳ್ತೀನಿ ನೋಡಿ ನಾನು ಹಂಗಾರ. ನೋಡಿ ಫ್ರೆಂಡ್, ಮಮ್ಮಿ ಇದು ಕೊಟ್ಟಲ್ಲ ಅರ್ಬಿ.
ನೋಡ, ಈ ಕಡೆ ಮರೆಗಿಡಿ, ಈ ಕಡೆ ಮರೆಗಿಡಿ.
ನೋಡಿ ಫ್ರೆಂಡ್, ಅರ್ಬಿ ನಮ್ಮ ಮಮ್ಮಿ ಅರ್ಬಿ ಕೊಟ್ಟಲ್ಲಿರು.
ಹ್ಞೂ ಹೊಸ ಅರ್ಬಿ, ವಾವ್ ಸೂಪರ ಚಿನ್ನಂದು.
ಹೆಂಗ್ ಮಾಡ ಮಾಡಲಿ ಹೆಂಗ
ಹಿಂಗೆ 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 ಹ್ಞೂ ಹಂಗೆ ಹಂಗೆ ನಿಲ್ತಾ ಇಲ್ಲಿ. ವಾವ್ ಸೂಪರ್ ಅದ ಚಿನ್ನನ್ ಕುರ್ತಾ ಅಲ್ಲ, ಮಸ್ತ್ ನೋಡು. ಮತ್ತು ಮತ್ತೇನು ಕೊಟ್ಟ ಚುಟ್ಟಾಳಿ ಮಮ್ಮಿ?
ಮತ್ತ
ಹ್ಞೂ
ಮತ್ತ ಇದೊಂದು ಪ್ಯಾಂಟ್ ನೋಡಿ ಫ್ರೆಂಡ್, ಇದು ಇದೊಂದು ಪ್ಯಾಂಟ್ ಐತ್ರಿ.
ಹ್ಞೂ ಹ್ಞೂ ಮಸ್ತ್ ನೋಡಿ ಪ್ಯಾಂಟ ಚಿನ್ನೊಂದು. ಮತ್ತೇನು ಕೊಟ್ಟ ಚೂಟಾಳಿ ಮಮ್ಮಿ?
ಇದೊಂದು
ವಾವ್ ಜಾಕೆಟ್, ಜಾಕೆಟ್ ಅದೇನದು?
ಜಾಕೆಟ್,
ಹ್ಞೂ ಹ್ಞೂ
ಇದೊಂದು ಜಾಕೆಟ್, ಒಂದು ಜಾಕೆಟ್,
ವಾವ್ ಸೂಪರ್. ಹ್ಞೂ ಸೂಪರ್ ಅದಲ್ಲ ಚಿನ್ನನ್ ಜಾಕೆಟ.
ಇದು ಇದೊಂದು ಅರ್ಬಿ,
ಹ್ಞೂ ಸೂಪರ್ ಆತು. ಹ್ಞೂ
ಇದೊಂದು ಪ್ಯಾಂಟ್, ಇದೊಂದು ಬೆಲ್ಟ್, ಇದೊಂದು ಬೆಲ್ಟ್ ಕೊಟ್ಟಾರ, ಇದೊಂದು ಪ್ಯಾಂಟ್, ಇದೊಂದು ಬೆಲ್ಟ್.
ಬೆಲ್ಟ ಸೂಪರ್. ಹ್ಞೂ ಮತ್ತು ಮತ್ತೇನು ಕಳ್ಸ್ಯಾಳ ಮಮ್ಮಿ?
ಮತ್ತ ಇದೊಂದು ನಾನು ಜಿಂಕಿ ಬರತ್ತಿದ, ಮಮ್ಮಿ ಜಿಂಕಿ ಕಳ್ಸ್ಯಾಳ.
ಹ್ಞೂ ಹ್ಞೂ ಸೂಪರ್ ನೋಡಿ ಜಿಂಕಿ.
ಮತ್ತು ಉಂಡಿ ಕರ್ಜಿಕಾಯಿ ಕಳ್ಸ್ಯಾಳ.
ಹ್ಞೂ ಮತ್ತೇನು ಉಂಡಿ ಕರ್ಚಿಕಾಯಿ ಕಳ್ಸ್ಯಾಳ
ಹ್ಮ್ ಬಾಯ್, ಓಕೆ ಬಾಯ್.
ನೋಡಿ ಫ್ರೆಂಡ್ಸ. ನೋಡಿದ್ರಲ್ಲ ನಮ್ಮ ಚಿನ್ನು ಏನೇ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಂತ. ಅವ್ರ ಮಮ್ಮಿ ರೀ ನಮ್ಮ ಮಾಮಾರ ಊರಿಗೆ ಹೋಗಿದ್ರಿ, ಬರುವಾಗ ಅವ್ರ ಮಮ್ಮಿ ಕಡೆ ಹೈದು ಬಂದಾರಿ. ಬರೋ ಟೈಮ್ದಾಗ ಅವನು ಹೊಸ ಬಟ್ಟೆ ಹಾಕಿ ಅವನಿಗೋಸ್ಕರ ಅಂತೇಳಿ ಅವ್ರ ಮಮ್ಮಿ ಮಾಡಿದ್ದು ಬೇಸನ್ ಉಂಡೆ ಫೇವ್ರೇಟ್ ಅಂತ್ರಿ ಅವನಿಗೆ. ಬೇಸನ್ ಉಂಡೆ ಮತ್ತು ಕರ್ಚಿಕಾಯಿ ಮತ್ತು ಮತ್ತೇನು ಕಳ್ಸ್ಯಾಳ ಮಮ್ಮಿ, ಅದನ್ನೆಲ್ಲ ಮಗನಿಗೋಸ್ಕರ ಕೊಟ್ಟು ಹಚ್ಬಿಟ್ಟಾಳ್ರಿ. ನಮ್ಮ ಚಿನ್ನು ಇವತ್ತು ಫುಲ್ ಖುಷಿ ಆಗದನ. ಅದ್ರಾಗ ಸ್ಕೂಲ್ ರಜೆ ಅದ ಇವತ್ತು. ಹಾಂ ಫುಲ್ ಖುಷಿ ಹೌದಿಲ್ಲ?
ಹ್ಮ್ ಅಂದ್ರೆ
ಹ್ಞೂ ಅಂದ್ರೆ ಖುಷಿ ಅಂದ್ರೆ ಹಿಗ್ಗಾಗ್ಯದಲ್ಲ.
ಹ್ಮ್
ಹ್ಞೂ ಹಿಗ್ಗಾಗ್ಯದ ಅಪ್ಪಗ. ನಿಮ್ಮ ಮಮ್ಮಿ ಏನೇನು ಬಟ್ಟೆ ಹಚ್ಕೊಟ್ಟಿದ್ದು, ಇವತ್ತು ಸ್ಕೂಲ್ ರಜೆ ಇದ್ದಿದ್ದು ಎರಡೂ ಸೇರಿಸಿ ಕನಸು ಬಿದ್ದಿತ್ತಾ?
ಇವತ್ತು ನನಗೆ ಕನಸು ಬಿದ್ದಿತ್ತು.
ಹ್ಞೂ ಕನಸು ಆಮೇಲೆ ಹೇಳಕತ್ತೈತ. ಮತ್ತು ಶೇರ್ ಮಾಡ್ಕೊತೀನಿ ರೀ ವಿಡಿಯೋ ಕಂಟಿನ್ಯೂಸ್ ನೋಡ್ರಿ ಅತ್ತೇವು. ಹಂಗೆ ಅನ್ಗಿಸ್ಬಾರ್ದು, ಹಂಗೆ ಮಾಡಿದ್ರೆ ಏನಂತಾರೆ ಅವರು,
ನೋಡಲ್ಲ.
ಹ್ಞೂ
ಡಿಲೀಟ್ ಮಾಡ್ತಾರ.
ಡಿಲೀಟ್ ಮಾಡ್ತಾರೆ ನೋಡು. ಗುಡ್ ಬಾಯ್ ಇದೀರ ನೀ?
ಹ್ಮ್.
ಹ್ಞೂ ಬನ್ನಿ, ಮತ್ತೆ ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಫ್ರೆಂಡ್ಸ. ಈಗ ಟೈಮ್ ನೋಡಿರಿ, ಏಳು ಗಂಟೆಗೆ ಹತ್ತು ನಿಮಿಷ ಕಮ್ಮಿ ಅದ ರೀ. ಹಾಂ, ಏಳಕ್ಕೆ ಹತ್ತು ನಿಮಿಷ ಕಮ್ಮಿ ಅದ ರೀ ಫ್ರೆಂಡ್ಸ. ಹೊರಗಡೆ ಬಂದು ಕೂತಿದ್ದೆ ನಾನು ಸಂಜೆ ಟೈಮಲ್ಲಿ. ದೇವ್ರ ಮುಂದೆ ದೀಪ ಅದು ಹಚ್ಚಿ ಹಾಗೆ ಒಂದಿಷ್ಟು ಚಹಾ ಕೂಡ ಮಾಡಿ ಎಲ್ರಿಗೂ ಚಹಾ ಕೊಟ್ಟು ನಾನು ಕೂಡ ಚಹಾ ಕುಡಿದು ಹೊರಗಡೆ ಬಂದು ಕೂತಾರೆ ಫ್ರೆಂಡ್ಸ್. ಹಾಗೆ ಒಂದು ವಿಷಯನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂದ್ಕೊಂಡು ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ ರೀ. ಯಾವ ವಿಷಯನ ಅದನ್ನು ಕೂಡ ಈಗ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ. ಸಾಕಷ್ಟು ಜನಕ್ಕೆ ನನ್ನ ಡೈಲಿ ಲಾಗ್ ನೋಡೋರಿಗೆ ಪ್ರಶ್ನೆ ಆಗಿರ್ಬೋದು ರೀ. ಯಾಕಂದರೆ ಏನಪ್ಪ ಸಿಸ್ಟರ್ ಡೈಲಿ ಲಾಗ್ ಹಾಗೆ ರೂಟೀನ್ ಅಷ್ಟೇ ಶೇರ್ ಮಾಡ್ಕೋತಿರ್ತಾರೆ. ಯಾಕಂದರೆ ಇದು ಶ್ರಾವಣ ತಿಂಗಳು ಲಕ್ಷ್ಮೀ ಶುಕ್ರವಾರ ಪೂಜೆ ಮಾಡೋದು, ವರಮಹಾಲಕ್ಷ್ಮಿ ಪೂಜೆ ಮಾಡೋದು ಯಾವುದನ್ನು ಶೇರ್ ಮಾಡ್ಕೋತಾ ಇಲ್ಲ ಅಂತ ನಾನು ಯಾವುದೇ ರೀತಿ ಸಂಪ ಶುಕ್ರವಾರ ಆಗಲಿ ವರಮಹಾಲಕ್ಷ್ಮಿ ಪೂಜೆಯನ್ನು ಮಾಡಂಗಿಲ್ಲ ರೀ ಫ್ರೆಂಡ್ಸ. ಯಾಕನ್ನೋದನ್ನು ಕೂಡ ಶೇರ್ ಮಾಡ್ಕೋತೀನಿ. ಯಾಕಂದ್ರೆ ನಮ್ಮದು ಜಾಯಿಂಟ್ ಫ್ಯಾಮ್ಲಿ ಆಗಿರೋದ್ರಿಂದ ಊರಾಗ ಅತ್ತಿಯರು ಮಾಡ್ತಾರೆ ಫ್ರೆಂಡ್ಸ. ಆದರೆ ಈ ಅತ್ತಿ ಇಲ್ಲಿ ಮಾಡ್ಕೋತ ಬಂದಿಲ್ಲ ರೀ. ಅದ್ರ ಸಲುವಾಗಿ ಇಲ್ಲಿ ಯಾವುದೇ ರೀತಿ ಪೂಜೆ ಸಂಪ ಶುಕ್ರವಾರ ಆಗಲಿ ವರಮಹಾಲಕ್ಷ್ಮಿ ಪೂಜೆ ಆಗಲಿ ಮಾಡಿಲ್ಲ ರೀ. ಅದ್ರ ಸಲುವಾಗಿ ಆ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇಲ್ಲ. ನನ್ನ ಡೈಲಿ ಲಾಗು, ನನ್ನ ಡೈಲಿ ರುಟೀನ್ ಏನಿರುತ್ತೆ ಅದನ್ನೇ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ನಿಮ್ಗೆ ಕ್ಲಾರಿಟಿ ಸಿಗ್ತೈತೆ ಅನ್ಕೋತೀನಿ ಫ್ರೆಂಡ್ಸ್. ಯಾಕಂದ್ರೆ ಸಾಕಷ್ಟು ಜನಕ್ಕೆ ನಾನು ನನಗೆ ಅನಿಸುತ್ತೆ ಫ್ರೆಂಡ್ಸ, ಸಾಕಷ್ಟು ಯೂಟ್ಯೂಬರ್ಸ ವಿಡಿಯೋಗಳನ್ನು ನೋಡ್ತಿರ್ತೀನಿ. ಅವರು ಎಲ್ಲರೂ ಕೂಡ ಶುಕ್ರವಾರ ಪೂಜೆ ಆಗಿರ್ಬೋದು, ಇವತ್ತಂತೂ ಎರಡನೇ ಶುಕ್ರವಾರ ವರಮಹಾಲಕ್ಷ್ಮಿ ಪೂಜೆ ರೀ ಫ್ರೆಂಡ್ಸ. ಎಲ್ರದ್ದು ಕೂಡ ತುಂಬಾ ಮಸ್ತ್ ಬಂದಿರ್ತವೆ, ಮಸ್ತ್ ಪೂಜೆ ಮಾಡಿರ್ತಾರೆ. ಆದರೆ ನಾ ಮಾಡಂಗಿಲ್ಲ ರೀ ಫ್ರೆಂಡ್ಸ್. ನಾ ಮಾಡಂಗಿಲ್ಲ ಅಂದ್ರೆ ನಮ್ಮ ಮನ್ಯಾಗ ಹಿರಿಯರು ಮಾಡಿಲ್ಲ ರೀ ಫ್ರೆಂಡ್ಸ್. ಅಲ್ಲಿ ಊರಾಗ ಮಾಡಿರ್ತಾರೆ, ಇಲ್ಲಿ ಅತ್ತಿ ಮಾಡಿಲ್ಲ. ಅದ್ರ ಸಲುವಾಗಿ ಇಲ್ಲಿ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ಕಾಗ್ತಾಯಿಲ್ಲ. ಅಕಸ್ಮಾತ್ ಊರಾಗಿದ್ನಿ ಅಂದ್ರೆ ಆ ವಿಡಿಯೋ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತಿದ್ದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿಂದು ಇಷ್ಟಿತ್ತು ನನ್ನ ಡೈಲಿ ರುಟೀನ್. ಇದೇ ರೀತಿ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. ಹಾಗೆ ಇನ್ನೊಂದು ವಿಷಯನ ನಿಮ್ಮ ಮತ್ತೆ ನಿಮ್ಮ ಜೊತೆ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಯಾಕಂದ್ರೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಲಾರ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಪಕ್ಕದಲ್ಲಿರೋ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ಹಾಗೆ ಕೆಳಗಡೆ ಆಲ್ ಅಂತ ನೋಟಿಫಿಕೇಷನ್ ಬರುತ್ತೆ, ಕ್ಲಿಕ್ ಮಾಡಿ. ಅಂದರೆ ನಾ ಹಾಕುವಂಥ ವಿಡಿಯೋಗಳು ಬರ್ತಾವೆ ಫ್ರೆಂಡ್ಸ, ನೋಡಿರಿ, ಸಪೋರ್ಟ್ ಮಾಡಿರಿ. ಇವತ್ತಿನ ಡೇ ಹಾಗೆ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ಬೇಕು ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ. ಮತ್ತೆ ಮುಂದಿನ ವಿಡಿಯೋದ ಸಿಗೋ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು ಫ್ರೆಂಡ್ಸ್.